ನಾನು ಈ ಕತೆ ಮಾಡಬೇಕಾದ್ರೆ ಮೋಡ ಎಲ್ಲೋ ಹುಟ್ಟಿ ಮಳೆ ಆಗುತ್ತೆ, ಇದ್ರ ಮೇಲೆ ಕತೆ ಮಾಡಬೇಕಂತ ಡಿಸೈಡ್ ಮಾಡಿದ್ವಿ. ಫಸ್ಟ್ ಆ ಮೋಡಗಳು ಎಷ್ಟೇ ದೂರ ಒಟ್- ಒಟ್ಟಿಗೆ ಟ್ರಾವೆಲ್ ಮಾಡ್ತವೆ, ಬಟ್ ಎಲ್ಲೋ ಹೋಗಿ ಮಳೆ ಆಗುತ್ತೆ. ಆ ಮಳೆ ಆಗ್ಬೇಕಾದ್ರೆ ಒಂದಷ್ಟು ಒಳ್ಳೇದಾಗುತ್ತೆ. ಸೊ ಮಳೆನ ಪ್ರೀತಿ ಅಂತ ನಾವಿಲ್ಲಿ ಕನ್ಸಿಡರ್ ಮಾಡಿದ್ದೀವಿ. ಸೊ ಇದ್ರ ಮ- ಈ ಸಿನಿಮಾ ಅಲ್ಲಿ ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ಕಾಮಿಡಿ ಇದೆ, ಆ್ಯಕ್ಷನ್ ಇದೆ, ಮತ್ತು ಅಪ್ಪ ಮಗಂದು ಒಂದು ಬಾಂಡಿಂಗ್. ಸೊ ಅಪ್ಪ ತುಂಬ ಟ್ರೈ ಮಾಡ್ತಿರ್ತಾರೆ ಮಗನಿಗೆ ಫ್ರೆಂಡ್ ಆಗಬೇಕಂತ. ಅವ್ರು ಯಾವತ್ತೂ ಅಪ್ಪ ಆಗಬಾರ್ದಂತ ಡಿಸೈಡ್ ಮಾಡಿರ್ತಾರೆ. ಇದು ಕತೆ ಅಂದರ. ಸೊ ಈ ಸಿನಿಮಾಲಿ ನಟರಂಗ ಅವರಿದ್ದಾರೆ, ರಾಜೇಶ್ ನಟರಂಗ, ಮತ್ತು ನಮ್ಮ ಶೋಭರಾಜ್ ಸರ್ ಇದ್ದಾರೆ, ತರಂಗ ವಿಶ್ವ, ನಾಗೇಂದ್ರ ಶಾ, ಮತ್ತು ಜೈರಾಮು, ಸೌರಭ್ ಕುಲಕರ್ಣಿ, ತುಂಬ ಜನ ಇದ್ದಾರೆ. Kiran Raj Kiran Raj Kajalkunadr heroine. Sir, ನಾವು ವರ್ಕ್ ಮಾಡ್ತಿದ್ದೆ ಒಂದು ಕಂಪ್ನೀಲಿ, ಸಿಮೆನ್ಸ್ ಅಂತ. ಆಮೇಲೆ ಸಾರ್ ಪರಿಚಯ ಆಯಿತು, ಕೋವಿಡ್ ಬಂತು, ಆಮೇಲೆ ಸಾರ್ ಜೊತೆ ಜಾಯ್ನ್ ಆದೆ. ಸೊ ಫೈನಲಿ ಒಂದು ಸ್ಕ್ರಿಪ್ಟ್ ಮಾಡಿದ್ವಿ. ಅದಕ್ಕೆ ನನ್ನ ಬ್ರದರ್ ಯತೀಶ್ ಮತ್ತು ನನ್ನ ಫ್ರೆಂಡ್ ಯತೀಶ್ ಆ್ಯಂಡ್ ರಮೇಶ್ ಅಂತ ಸಪೋರ್ಟ್ ಮಾಡಿದ್ರು. ಸೊ ಒಂದು ಮೂವಿ ಮಾಡಿದ್ವಿ. ಸಾಂಗ್ಸ್ ತುಂಬ ಚೆನ್ನಾಗಿದೆ, ಫೈವ್ ಸಾಂಗ್ಸ್ ಇದೆ. ಆ, ವಿಜಯ್ ಪ್ರಕಾಶ್ ಸರ್, ವಾಸುಕಿ ವೈಭವ್, ವಿಶ್ವನಾಥ್ ಹಾವೇರಿ, ಪೃಥ್ವಿ ಭಟ್ ಆ, ಆಡಿದ್ದಾರೆ. ಸೊ ಇನ್ನೊಂದು ತರಂಗ ವಿಶ್ವರ ಕೈಲಿ ಆಡಿಸಿದ್ದೀವಿ. ಅದು ಬಂದು ಈಗಿನ ಜನ್ರೇಷನ್ ಸಾಂಗ್ ಅದು. ಸೊ ಇನ್ನು ನೆಕ್ಸ್ಟ್ ಎಲ್ಲ ಅಪ್ಡೇಟು ಕೊಡ್ತಾ ಹೋಗ್ತಿರ್ತೀವಿ. ಇಲ್ಲ ಸರ್, ಇಲ್ಲ ಸರ್, ಗುರುಗಳು ಎರಡು ಸಾಂಗ್ ಬರ್ಕೊಟ್ಟಿದ್ದಾರೆ, ನಾನು ಮೂರು ಟ್ರೈ ಮಾಡಿದ್ದೀನಿ ಅವ್ರ ಬ್ಲೆಸ್ಸಿಂಗಿಂದ.
ಆ್ಯಕ್ಚುಲಿ ನಾವು ಈ ಮೂವಿ ಸಿನಿಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾವೆಲ್ಲ ವರ್ಕಿಂಗ್ ಪ್ರೊಫೆಷನ್ಸ್, ನಿಮ್ಗೆ ಗೊತ್ತಿರೋ ವರ್ಕಿಂಗ್ ಪ್ರೊಫೆಷನ್ಸ್ ಹೇಗಿರುತ್ತೆ ಅಂತ. ಬಟ್ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಪ್ಯಾಷನ್ ಇತ್ತು. ಜೊತೆಗೆ ನಮ್ಮ ಬ್ರದರೇ ಡೈರೆಕ್ಟ್ ಆಗಿರೋದ್ರಿಂದ ಆ ಸ್ಕ್ರಿಪ್ಟ್ ನಾವು ಕೇಳಿದಾಗ ನೀವು ಅವಾಗಲೇ ಹೇಳಿದ್ರಿ ಲವ್ ಮೂವಿ ಇರೋದ್ರಿಂದ ಸಾಂಗ್ಸ್ಗೆ ಎಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದೀರಿ ಅಂತ. ಸರ್, ಲವ್ ಅನ್ನೋದು ಬರೀ ಹುಡುಗ ಹುಡುಗಿ ಮಧ್ಯೆನೇ ಇರಲ್ಲ, ಫ್ರೆಂಡ್ಶಿಪ್ಪಲ್ಲೂ ಇರುತ್ತೆ, ಅದೇ ಥರ ತಂದೆ ಮಗ ಪೇರೆಂಟಿಂಗಲ್ಲೂ ಇರುತ್ತೆ. ಸೊ ಅದೆಲ್ಲ ಸೇರ್ಕೊಂಡಿರೋದ್ರಿಂದ ನಿಮ್ಗೆ ಐದು ಸಾಂಗು ಐದು ವೇರಿಯಂಟಲ್ಲಿದೆ. ನಾನು ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ನೋಡಿದ್ಮೇಲೆ ನನಗೆ ತುಂಬ ಖುಷಿ ಆಯಿತು. ಈಗಿನ ಜನ್ರೇಷನಲ್ಲಿ ನೀವು ನೋಡಿದ್ರ ಎ ಐ ಎರಾನಲ್ಲಿ ನಡೀತಾ ಇದೀವಿ ನಾವೀಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಲ್ಲೂ ಭಾವನೆಗಳಿಗೆ ಬೆಲೆ ಇಲ್ಲ, ಸಂಬಂಧಗಳಿಗೆ ಬೆಲೆ ಇಲ್ಲ. ಒಂಥರ ನಾವು ಎಲ್ಲರೂ ನಾರ್ಮಲ್ ಆಗಿ ಮಷಿನ್ ಥರ ಜೀವನ ನಡೆಸ್ತಾ ಇದೀವಿ ಈಗ ಆ್ಯಕ್ಚುಲ್ ಆಗಿ. ಸೊ ಅದ್ರ ಎಲ್ಲನೂ ಸೇರಿಸಿ ನಿಮಗೆ ಈ ಮೂವಿನಲ್ಲಿ ಕೂತ್ಕೊಂಡಾಗ ನನಗೆ ತುಂಬ ನಂಬಿಕೆ ಇದೆ, ಪ್ರತಿಯೊಬ್ಬ ವ್ಯೂವರ್ಸು ಈ ಮೂವಿ ನೋಡಿ ಆಚೆ ಬಂದಾಗ ಯಾವುದೋ ಒಂದು ಸೀನಲ್ಲಿ ಅವ್ರು ಕನೆಕ್ಟ್ ಆಗ್ತಾರೆ ಈ ಮೂವಿಗೆ. ಕೆಲವೊಬ್ರು ಖುಷಿ ಪಡ್ತಾರೆ, ಓಕೆ ನಾನು ಸರಿಯಾಗಿ ಮಾಡಿದೆ, ಇದ್ರ ಪ್ರಕಾರ ಮಾಡಿದೆ. ಕೆಲವೊಬ್ರು ಕನ್ಫ್ಯೂಸ್ ಮಾಡ್ಕೋಬೋದು, ಕೆಲವೊಬ್ರು ಓ ಇದು ಮಿಸ್ಟೇಕ್ ನಾನು ಮಾಡಿದ್ದೀನಿ, I want to correct, ಈಗ ಮುಂದೆ ಹೋಗಿ ನಾನು ಸರಿ ಮಾಡ್ಕೋತೀನಿ ಅನ್ನೋ ಲೆವೆಲ್ಗೆ ಇದು ಜನಗಳಿಗೆ ಕನೆಕ್ಟ್ ಆಗುತ್ತೆ. ಅದಕ್ಕೆ ಇದು it not only communicate, it connect ಅಂತ ನಾವು ಮೊನ್ನೆ ಒಂದು ಮ್ಯಾಗ್ಝಿನಲ್ಲಿ ಬರ್ದಿದ್ರು. ಆ್ಯಕ್ಚುಲಿ ಅದೆಲ್ಲ ಸ್ಟೋರಿ ಇದು ಮಾಡಿದ್ಮೇಲೆ.
ಸೊ ನಾವು ನಾವೊಂದು four five people friends join ಆದ್ವಿ ಎಲ್ಲ, ಯತೀಶು ಮತ್ತು ರಮೇಶು, ಇವರು ಡೈರೆಕ್ಟರ್ Charan ಎಲ್ಲರೂ ಜಾಯ್ನ್ ಆಗಿ ಈ ಥರ. ಸಿ ನಾರ್ಮಲಿ ಏನಂತಂದ್ರೆ ಒಂದು ಫ್ಯಾಷನ್ ಆಗಿರಬೇಕು ಸಿನಿಮಾ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಫ್ಯಾಷನ್ ಜೊತೆಗೆ ಪ್ಯಾಷನ್ ಇರಬೇಕು ಸಿನಿಮಾ ಮಾಡ್ಬೇಕಂದ್ರೆ. ನಾರ್ಮಲಿ ಏನೋ ಒಂದು ಸ್ಕ್ರಿಪ್ಟ್ ಇದೆ, ಒಂದು ಲೊಕೇಶನ್ಸ್ ಇದೆ, ಶೂಟ್ ಮಾಡ್ಬಿಡೋಣ, ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನೀವು ಈ ಸಿನಿಮಾದಲ್ಲಿ ಎಂಜಾಯ್ ಮಾಡ್ತೀರಾ ಅಂತ ನಾನು ಹೇಳ್ತೀನಿ ಸರ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.